ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಒಂದು ವಸ್ತು ನಿಮ್ಮ ಬಳಿ ಇದ್ರೆ ಸಾಕು, ಕೋಟ್ಯಾಧೀಶ್ವರರಾಗೋದ್ರಿಂದ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಪುರಾಣಗಳಲ್ಲಿ ಅದೃಷ್ಟದ ಬಗ್ಗೆ ಸ್ಪಷ್ಟ ವಿವರಣೆ ಇದ್ದು ಇದು ನಮ್ಮ ನಂಬಿಕೆಯ ಮೇಲೆ ಆಧಾರಿತವಾಗಿದೆ ಅಂತ ಹೇಳಲಾಗಿದೆ. ಆದ್ರೆ ಕೆಲವು ವಸ್ತುಗಳನ್ನ ನಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ಅದೃಷ್ಟ ಒಲಿಯೋ ಸಾಧ್ಯತೆ ಇರುತ್ತೆ ಅಂತ ಹೇಳಲಾಗುತ್ತೆ. ಈ ಅಚ್ಚರಿ ಸಂಗತಿ ನಿಮ್ಗೆ ತಿಳಿದಿದ್ಯಾ? ಕೆಲವೊಮ್ಮೆ ಕೆಲವು ವಸ್ತುಗಳ ದರ್ಶನವಾದ್ರೂ ನಿಮಗೆ ಅದೃಷ್ಟ ಒಲಿಯೋ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಇಂಥ ಅಚ್ಚರಿಯ ವಿಷಯವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಸ್ತುಗಳನ್ನ ದಾರಿಯಲ್ಲಿ ನೋಡೋದು ಒಳ್ಳೆಯ ಸಂಕೇತ ಅಂತ ಹೇಳಲಾಗುತ್ತೆ. ನೀವು ಮನೆಯಿಂದ ಕೆಲಸಕ್ಕೆ ಹೊರಗಡೆ ಹೊರಟಾಗ ಶಂಖ, ನಾಣ್ಯ, ಕುದುರೆ ಇವುಗಳು ದಾರಿಯಲ್ಲಿ ಕಂಡು ಬಂದ್ರೆ ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ. ದಾರಿಯಲ್ಲಿ ಸ್ವಸ್ತಿಕ ಚಿಹ್ನೆಯನ್ನ ನೋಡೋದು ಅಥವಾ ಸ್ವಸ್ತಿಕದ ಆಕೃತಿಯ ಯಾವ್ದಾದ್ರೂ ವಸ್ತುವನ್ನ ಕಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇಂಥ ಮಂಗಳಕರ ವಸ್ತುಗಳನ್ನ ನೋಡಿದ್ರೆ ನೀವು ಹೋಗುವಂಥ ಕೆಲಸ 100ಕ್ಕೆ 100 ಯಶಸ್ವಿಯಾಗತ್ತೆ ಅನ್ನೋ ನಂಬಿಕೆ ಇದೆ. ಅದೇ ರೀತಿ ಹಲವು ಬಾರಿ ನಾವು ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ಕೆಲವು ವಸ್ತುಗಳು ಸಿಕ್ಕಿದ್ರೆ ಅದು ಕೂಡ ಅದೃಷ್ಟದ ಸಂಕೇತ ಅಂತ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ಹಣವನ್ನ ಲಕ್ಷ್ಮೀ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ರಸ್ತೆಯಲ್ಲಿ ಬಿದ್ದಿರೋ ಹಣವನ್ನ ನೋಡಿಯೂ ನೋಡದಂತೆ ಹೋದ್ರೆ ತಾಯಿ ಲಕ್ಷ್ಮಿಗೆ ಮಾಡುವಂತಹ ಅವಮಾನವಾಗುತ್ತೆ. ಹಾಗಾಗಿ ರಸ್ತೆಯಲ್ಲಿ ಹಣ ಸಿಕ್ಕಿದ್ರೆ ಅಗೌರವ ತೋರಿಸಬಾರ್ದು. ಅದನ್ನ ನಿಮ್ಮ ಬಳಿ ಖರ್ಚು ಮಾಡದೆ ಇಟ್ಕೊಂಡ್ರೆ ಮಾತೆ ಮಹಾಲಕ್ಷ್ಮಿ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ ಅಂತ ಹೇಳಲಾಗುತ್ತೆ. ದಾರಿಯಲ್ಲಿ ಹಣ ಸಿಕ್ಕರೆ ತಾಯಿ ಲಕ್ಷ್ಮಿ ನಿಮ್ಮ ಮೇಲೆ ಕೃಪೆ ತೋರಿಸಿದ್ದಾಳೆ ಅಂತ ಅರ್ಥ. ಅಂಥವರ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳು ಶೀಘ್ರದಲ್ಲೇ ದೂರವಾಗುತ್ತವೆ ಅನ್ನೋ ಸಂಕೇತ ಇದಾಗಿದೆ. ನಿಮಗೆ ರಸ್ತೆಯಲ್ಲಿ ಅಥವಾ ಎಲ್ಲಿಯಾದ್ರೂ ಪೂಜಾ ಸಾಮಗ್ರಿಗಳು ಸಿಕ್ಕರೆ ಅದು ಕೂಡ ನಿಮಗೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ದೇವಾನುದೇವತೆಗಳು ನಿಮ್ಮ ಮೇಲೆ ಪ್ರಸನ್ನರಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪೂಜಾ ಸಾಮಗ್ರಿಗಳು ಸಿಕ್ಕರೆ ಕೆಟ್ಟದ್ದಲ್ಲ, ಬದಲಾಗಿ ಅದು ತುಂಬಾನೇ ಒಳ್ಳೆಯದು ಅಂತ ಹೇಳಲಾಗುತ್ತೆ.
ನೀವು ಬೆಳಗ್ಗೆ ಮನೆಯಿಂದ ಹೊರಬಂದ ತಕ್ಷಣ ಕಬ್ಬಿನ ರಾಶಿಯನ್ನ ನೋಡಿದ್ರೆ ಅದು ತುಂಬಾ ಮಂಗಳಕರ ಸಂಕೇತ. ಇದು ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನವು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತೆ ಅನ್ನೋದರ ಸಂಕೇತವಾಗಿದೆ. ಗಣೇಶನ ಚಿತ್ರ ಅಥವಾ ವರ್ಣಚಿತ್ರವನ್ನ ಉಡುಗೊರೆಯಾಗಿ ಸ್ವೀಕರಿಸುವುದು ತುಂಬಾ ಮಂಗಳಕರವಾಗಿದೆ. ಇದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ತುಂಬಿರುತ್ತೆ. ಭಗವಾನ್ ಗಣೇಶನ ಕೃಪೆಯಿಂದ ಜೀವನದ ಎಲ್ಲಾ ತೊಂದರೆಗಳು ಕೂಡ ಕೊನೆಗೊಳ್ಳುತ್ತವೆ ಅಂತ ಹೇಳಲಾಗುತ್ತೆ. ಬೆಳ್ಳಿಯು ಅತ್ಯಂತ ಪರಿಶುದ್ಧವಾದ ಲೋಹಗಳಲ್ಲಿ ಒಂದಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಬೆಳ್ಳಿಯಿಂದ ಮಾಡಿದ ವಸ್ತುಗಳನ್ನ ನೀಡೋದು ಮತ್ತು ಸ್ವೀಕರಿಸುವುದು ತುಂಬಾ ಶುಭ ತರುತ್ತೆ. ಇದರಿಂದ ತಾಯಿ ಲಕ್ಷ್ಮಿ ಸಂಪತ್ತನ್ನ ನೀಡ್ತಾಳೆ ಎನ್ನಲಾಗುತ್ತೆ. ಆದ್ರಿಂದ ವಿಶೇಷ ಸಮಾರಂಭಗಳಲ್ಲಿ ಇದನ್ನ ಉಡುಗೊರೆಯಾಗಿ ನೀಡಬಹುದು. ಸಾಮಾನ್ಯವಾಗಿ ಮಹಿಳೆಯರಿಗೆ ಶೃಂಗಾರದ ಸಾಮಗ್ರಿಗಳು ಅಂದ್ರೆ ತುಂಬಾನೇ ಇಷ್ಟ. ಹಾಗಾಗಿ ಮಹಿಳೆಯರು ವಸ್ತ್ರ, ಆಭರಣ ಅಥವಾ ಅಲಂಕಾರಕ್ಕೆ ಉಪಯೋಗಿಸುವಂತಹ ಇನ್ನಿತರೆ ವಸ್ತುಗಳನ್ನ ಉಡುಗೊರೆಯಾಗಿ ಪಡೆಯೋದ್ರಿಂದ ಜೀವನದಲ್ಲಿ ಸುಖ ಮತ್ತು ಸೌಭಾಗ್ಯ ವೃದ್ಧಿಸುತ್ತೆ ಅನ್ನೋ ನಂಬಿಕೆ ಇದೆ. ತಾಜಾ ಹೂಗಳನ್ನ ಅಥವಾ ಗಿಡಗಳನ್ನ ಉಡುಗೊರೆಯಾಗಿ ಪಡೆದ್ರೆ ಸಂಬಂಧಗಳಲ್ಲಿರೋ ಬಾಂಧವ್ಯ ಚೆನ್ನಾಗಿರುತ್ತೆ ಅಂತ ಹೇಳಲಾಗುತ್ತೆ. ಅಲ್ಲದೆ ಹೂಬಳ್ಳಿಗಳ ಪೇಂಟಿಂಗ್ ಅನ್ನ ಉಡುಗೊರೆಯಾಗಿ ಪಡೆಯೋದು ಕೂಡ ಶುಭ ಅಂತ ಹೇಳಲಾಗುತ್ತೆ. ಆಕಸ್ಮಿಕವಾಗಿ ಬಟ್ಟೆಯನ್ನ ಉಲ್ಟಾ ಧರಿಸೋದು ಒಂದು ಶುಭ ಸಂಕೇತ. ಹೌದು, ಹಲವು ಬಾರಿ ನಾವು ಆತುರದಲ್ಲಿ ಬಟ್ಟೆಯನ್ನ ಧರಿಸುವಾಗ ಅದು ಸರಿ ಇದೆಯೋ ಅಥವಾ ಉಲ್ಟಾ ಇದೆಯೋ ಅನ್ನೋದನ್ನ ಗಮನಿಸಿರೋದಿಲ್ಲ. ಆದ್ರೆ ಈ ರೀತಿಯಾಗಿ ಆಕಸ್ಮಿಕವಾಗಿ ಬಟ್ಟೆಯನ್ನ ಉಲ್ಟಾ ಧರಿಸೋದು ಶುಭ ಸಂಕೇತ ಅಂತ ಹೇಳಲಾಗುತ್ತೆ. ಇದು ನಿಮಗೆ ಶೀಘ್ರದಲ್ಲೇ ಧನಲಾಭವಾಗಲಿದೆ ಅನ್ನೋದನ್ನ ಸೂಚಿಸುತ್ತೆ. ನೀವು ಯಾವುದಾದ್ರೂ ಮಹತ್ವದ ಕೆಲಸಕ್ಕಾಗಿ ಮನೆಯಿಂದ ಹೊರಟಾಗ ರಸ್ತೆಯಲ್ಲಿ ನೀರು ತುಂಬಿರೋ ಪಾತ್ರೆಯನ್ನ ನೋಡಿದ್ರೆ ನೀವು ಹೋಗ್ತಾ ಇರುವಂತಹ ಕೆಲಸದಲ್ಲಿ ಖಂಡಿತ ಯಶಸ್ಸು ಪ್ರಾಪ್ತಿಯಾಗಲಿದೆ ಅಂತ ಅರ್ಥ. ಒಂದು ವೇಳೆ ಗುಬ್ಬಚ್ಚಿಯೊಂದು ನಿಮ್ಮ ಮನೆಯ ಮಾಳಿಗೆಯಲ್ಲಿ ಗೂಡು ಕಟ್ಟಿದ್ರೆ ಇದು ಅದೃಷ್ಟಕರ ಅಂತ ತಿಳಿಬೇಕು. ಅದರಲ್ಲೂ ಗುಬ್ಬಚ್ಚಿ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಮರಿಗಳು ದೊಡ್ಡವಾಗಿ ಹಾರಿ ಹೋದ ಬಳಿಕ ಗೂಡು ಅನಾಥವಾದ್ರೂ ಆ ಗೂಡನ್ನ ಹಾಗೇ ಇಟ್ಕೊಳ್ಳೋ ಮನೆಯ ಒಡೆಯನಿಗೆ ಅದೃಷ್ಟ ಒಲಿಯುತ್ತಲೇ ಇರುತ್ತೆ ಅಂತ ನಂಬಲಾಗಿದೆ. ಒಂದ್ ವೇಳೆ ಪ್ರಯಾಣದ ವೇಳೆಯಲ್ಲಿ ಆನೆಯ ದರ್ಶನವಾದ್ರೆ ನಿಮ್ಮ ಪ್ರಯಾಣ ವಿಘ್ನವಿಲ್ಲದೆ ನೆರವೇರುತ್ತೆ ಅಂತ ನಂಬಲಾಗಿದೆ. ಪುರಾಣಗಳ ಪ್ರಕಾರ ಆನೆಯು ಅದೃಷ್ಟ ದೇವತೆಯಾದ ವಿಘ್ನೇಶ್ವರನ ಪ್ರತಿರೂಪವಾಗಿದ್ದು ಆನೆಯನ್ನ ನೋಡಿದ್ರೆ ವಿನಾಯಕನನ್ನೇ ನೋಡಿದಂತಾಗುತ್ತೆ.
ಬಿದಿಗೆ ಚಂದ್ರ ಅಥವಾ ಪುಟ್ಟ ಕಮಾನಿನಾಕಾರದ ಚಂದ್ರನನ್ನ ನೋಡೋದು ವಿಶೇಷವಾಗಿ ಮಗು ಮತ್ತು ಮಗುವಿನ ತಾಯಿಗೆ ಅದೃಷ್ಟ ತರುತ್ತೆ ಅಂತ ಹೇಳಲಾಗುತ್ತೆ. ಇದು ಮಗುವಿನ ಜೀವನ ಹಾಗೂ ಜೀವನವನ್ನ ಎಲ್ಲಾ ರೀತಿಯ ಕಡೆಗಳಿಂದ ರಕ್ಷಿಸುತ್ತೆ ಅಂತ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಆಕಾಶ ನೋಡ್ತಿದ್ದಾಗ ಥಟ್ಟನೆ ಉಲ್ಕೆಯೊಂದು ಉರಿದು ಪ್ರಖರಗೆರೆಯಂತೆ ಮಿಂಚಿ ಮಾಯವಾಗೋದನ್ನ ಪೂರ್ಣವಾಗಿ ನೋಡಿದ ತಕ್ಷಣ ಏನಾದ್ರೂ ಕೇಳ್ಕೊಂಡ್ರೆ ದೇವರು ಆ ಕೋರಿಕೆಯನ್ನ ನೆರವೇರಿಸ್ತಾನೆ ಅಂತ ತಿಳಿಸಲಾಗಿದೆ. ಕುದುರೆಲಾಳ ಓರ್ವ ವ್ಯಕ್ತಿಯ ಜೀವನದಲ್ಲಿ ಎದುರಾಗೋ ಎಲ್ಲಾ ಋಣಾತ್ಮಕ ಪ್ರಭಾವಗಳನ್ನ ನಿವಾರಿಸುತ್ತೆ ಅಂತ ತಿಳಿಸಲಾಗಿದೆ. ವಿಶೇಷವಾಗಿ ಮನೆಯ ಹೊಸ್ತಿಲ ಮೇಲ್ಭಾಗದಲ್ಲಿ ತಲೆ ಕೆಳಗಾಗಿ ಕುದುರೆಲಾಳವನ್ನ ನೇತಾಕಿದ್ರೆ ಇದು ಮನೆಯಲ್ಲಿ ಋಣಾತ್ಮಕ ಶಕ್ತಿಗಳು ಪ್ರವೇಶಿಸೋದನ್ನ ತಡೆಯುತ್ತೆ ಅಂತ ವರ್ಣಿಸಲಾಗಿದೆ. ಧಾನ್ಯಗಳನ್ನ ಭೂಮಿಯ ಸಮೃದ್ಧ ವರಗಳಲ್ಲಿ ಒಂದು ಅಂತ ಪರಿಗಣಿಸಲಾಗುತ್ತೆ. ಸಮೃದ್ಧ ಸುಗ್ಗಿಯು ಸಾಮಾನ್ಯವಾಗಿ ಲಾಭ, ಸಂಪತ್ತು ಮತ್ತು ಸಂತೋಷದೊಂದಿಗೆ ಸಂಬಂಧಿಸಿದೆ. ಧಾನ್ಯಗಳ ಬಗ್ಗೆ ಕನಸು ಕಾಣೋದು ಅಂದ್ರೆ ಅದೃಷ್ಟವು ನಿಮಗಾಗಿ ಹೇರಳವಾಗಿ ಕಾಯ್ತಾ ಇದೆ ಅಂತ ಅರ್ಥ. ಸಂಖ್ಯೆ 8. ನಿಮ್ಮ ಕನಸಿನಲ್ಲಿ 8ನೇ ಸಂಖ್ಯೆಯನ್ನ ನೋಡೋದು ಅಂದ್ರೆ ಸಂಪತ್ತು, ಯಶಸ್ಸು ಮತ್ತು ಭೌತಿಕ ಲಾಭಗಳು ನಿಮ್ಮ ಹಾದಿಯಲ್ಲಿವೆ ಅಂತ ಅರ್ಥ. ಚೈನೀಸ್ ಮತ್ತು ಇತರೆ ಏಷ್ಯನ್ ಸಂಸ್ಕೃತಿಗಳು 8 ಅನ್ನೋ ಸಂಖ್ಯೆಯನ್ನ ಅದೃಷ್ಟದ ಸಂಖ್ಯೆ ಅಂತ ಪರಿಗಣಿಸುತ್ತವೆ.